ನಾನು ಗಾಡಿ ರಿಪೇರಿ ಮಾಡಿಕೊಟ್ರೆ ನಾನು ಕಾಲೇಜಿಗೆ ಮತ್ತು ಇನ್ನೊಂದು ಲೈಬ್ರರಿಗೆ ಯಾವುದೇ ರೀತಿಯಿಂದ ಇನ್ನಿತರ ಯಾವುದೇ ಕೆಲಸಕ್ಕೆ ಕಾರ್ಯಕ್ಕೆ ನಾವು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಗಾಡಿ ಇಲ್ಲ ಯಾವುದೇ ಕೆಲಸನೇ ಇಲ್ಲ ನಮಗೆ. ಇನ್ನೊಂದು ಗಾಡಿನೇ ನಮಗೆ ಕಾಲು.
ಕುಂಟುತ್ತಾ ಸಾಗುತ್ತಿದ್ದ ಇವರ ಬದುಕಿನ ಬಂಡಿ ಮತ್ತೆ ಸರಾಗವಾಗಿ ಮುಂದೆ ಸಾಗಲು ಸಿದ್ಧವಾಗಿತ್ತು. ಹೌದು, ಬದುಕು ಜಟಕಾ ಬಂಡಿ ಅಂತಾರೆ. ಜೀವನ ಚಕ್ರ ಮುಂದೆ ಸಾಗುತ್ತಲೇ ಇರಬೇಕು, ಅದಕ್ಕೆ ಏನಾದರೊಂದು ಮಾರ್ಗೋಪಾಯ ಬೇಕಲ್ಲವೇ? ಹೀಗೆ ವಿಶೇಷಚೇತನರೊಬ್ಬರು ಸರ್ಕಾರದಿಂದ ಒಂದು ತ್ರಿಚಕ್ರ ವಾಹನ ಪಡೆದುಕೊಂಡು ಹೇಗೋ ತಮ್ಮ ಜೀವನ ತಾವು ಸಾಗಿಸ್ತಿದ್ರು. ಆದರೆ ದುರ್ವಿಧಿ ಎಂಬಂತೆ ಆ ಗಾಡಿ ಕೂಡ ಕೈಕೊಟ್ಟಿತ್ತು. ಮುಂದೇನು ಅಂತ ತೋಚದಿದ್ದಾಗ ಅವರಿಗೆ ನೆನಪಾಗಿದ್ದೇ Santosh Lad ಫೌಂಡೇಶನ್. ಈ ವ್ಯಕ್ತಿ ಎಲ್ ಎಲ್ ಬಿ ಓದ್ತಿದ್ದಾರೆ. ಇವರಿಗೆ ಈಗಾಗಲೇ ಒಂದು ತ್ರಿಚಕ್ರ ವಾಹನ ಸರ್ಕಾರದ ಕಡೆಯಿಂದ ಸಿಗುವಂತೆ ಮಾಡಲಾಗಿತ್ತು. ಆದರೆ ಈಗಾಗಲೇ ಅದಕ್ಕೆ ಹದಿನಾಲ್ಕು ವರ್ಷಗಳಾಗಿವೆ. ಆ ವಾಹನದಲ್ಲಿ ಓಡಾಡಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಬದಲಿ ವಾಹನ ಕೊಡಿಸಿ ಅಂತ Santosh Lad ಅವರನ್ನ ಭೇಟಿಯಾಗಿ ಮನವಿ ಮಾಡಿಕೊಂಡ್ರು. ಆದರೆ ಒಮ್ಮೆ ಸರ್ಕಾರದಿಂದ ಗಾಡಿ ಕೊಟ್ಟ ಮೇಲೆ ಮತ್ತೊಮ್ಮೆ ಅದೇ ಫಲಾನುಭವಿಗೆ ನೀಡಲು ಸಾಧ್ಯವಿಲ್ಲ. ಆದರೆ ಈ ವ್ಯಕ್ತಿಗೆ ಸಹಾಯ ಅನಿವಾರ್ಯವಾಗಿತ್ತು. ಈತನ ಪರಿಸ್ಥಿತಿ ಅರಿತುಕೊಂಡ Santosh Lad ಅವರು ಆತನಿಗೆ ವಿನಯವಾಗಿ ಪರಿಸ್ಥಿತಿಯನ್ನ ವಿವರಿಸಿದ್ರು.
ಕೊಟ್ಟರೆ ಮೊದಲು ಮತ್ತೆ ಹಳೇದು ಯಾವ್ದು ಕೊಟ್ಟಿಲ್ಲ ಸರ್. ಅಲ್ಲ, ಒಂದ್ಸಲಿ ಕಾನೂನಾಗ ಏನಿದೆ ಅಂದ್ರೆ ಒಂದ್ಸಲಿ ಕೊಟ್ರೆ ಇನ್ನೊಂದ್ಸಲಿ ಗಾಡಿ ಕೊಡಕ್ ಬರಲ್ಲ. ಮತ್ತೆ ಹದ್ನಾಲ್ಕು ವರ್ಷ ಆಗಿದೆಯಾ? ಡೀಟೇಲ್ಸ್ ಕೊಡು. ನೀನ್ ಎಲ್ಲಿರೋದು ಈಗ? ನೀನ್ ಚೆಕ್ ಮಾಡಿ ಏನ್ ಮಾಡ್ತಿ? ಎಲ್ಲ ಗಾಡಿ ನೋಡಪ್ಪ, ಬೇರೆಯವ್ರಿಗೆ ಅವಕಾಶ ಸಿಗ್ಬೇಕಲ್ಲ. ಮತ್ತೆ ಹಂಗಲ್ಲ, ಮಾಡಿ ಕೊಟ್ಟಿದೆ ಅಂದ್ಮೇಲೆ ಇನ್ನೊಂದ್ಸಲಿ ನಿನಗೆ ಮಾಡಕ್ ಬರಲ್ಲಲ್ಲ. ಒಪ್ಕೊಂಡೆ, ಬಟ್ ನಿನ್ಕಿನ್ನ ಬೇರೆ ಸಿಕ್ಕಿಲ್ದವ್ರದ್ದು ಅವ್ರ ಗತಿ ಹೆಂಗೆ? ಮತ್ತೆ
ಆದರೆ ಪ್ರತಿನಿತ್ಯ ಕಾಲೇಜಿಗೆ ಓಡಾಡಬೇಕು ಅಂದರೆ ಗಾಡಿ ಬೇಕೇ ಬೇಕು, ಇಲ್ಲವಾದರೆ ವಿದ್ಯಾಭ್ಯಾಸಕ್ಕೆ ಧಕ್ಕೆ ಆಗುತ್ತೆ. ಈ ಸಂದಿಗ್ಧತೆ ಅರಿತ ಸಾಹೇಬ್ರು ಸರ್ಕಾರದ ಕಡೆಯಿಂದ ಸಾಧ್ಯವಿಲ್ಲ, ಆದರೆ ನಮ್ಮ ಫೌಂಡೇಶನ್ ಕಡೆಯಿಂದ ಸಾಧ್ಯವಾದಷ್ಟು ಸಹಾಯ ಮಾಡಿ ಅಂತ ಸೂಚಿಸಿದ್ರು. ಸಹಾಯ ಸಿಗುತ್ತೋ ಇಲ್ಲವೋ ಅಂತ ಯೋಚನೆಯಲ್ಲೇ ಅಲ್ಲಿಂದ ಹೊರಟಿದ್ರು.
ಚೆಕ್ ಮಾಡ್ತೀನಿ, ನಮ್ಮ ಕಡೆಯಿಂದ ಫೌಂಡೇಶನ್ ವ್ಯವಸ್ಥೆ ಮಾಡೋ ಮಾತಾಡು. ಅವ್ನು ಎಲ್ ಎಲ್ ಬಿ ಫೀಸ್ ಕೊಟ್ಕೊಡು.
ಇದಾದ ಕೆಲವೇ ದಿನಗಳಲ್ಲಿ Santosh Lad ಫೌಂಡೇಶನ್ ದಯಾನಂದ್ ಅವರನ್ನ ಭೇಟಿಯಾಗಿತ್ತು.
ಸರ್ Santosh Lad ಫೌಂಡೇಶನ್ ಟೀಮ್ಗೆ ಹೇಳಿ ಆನ್ the spot ಹೋಗಿ ಅದು ಮುಂದೆ ನಿಂತು ಶೋರೂಮ್ ಹೋಗಿ ನೀವ ಮಾಡಿಸ್ಕೊಡ್ರಿ ಅಂತ ಹೇಳಿ ನಮ್ಗ ಹೇಳಿದಾರ.
ಹಾಂ ಹಾಂ ಹೌದು ಹ್ಞೂ
ಆ ನಿಟ್ಟಿನೊಳಗ ಇವತ್ ನಾವ ಶಾಂತೇಶ್ ಹೊಂಡಾ ಶೋರೂಮಿಗೆ ಬಂದೇವಿ. ಸೊ ನಿಮ್ಮ ಗಾಡಿನ ರೆಡಿ ಮಾಡಿಸಿ ನಾಳಿಂದ ನೀವು ಕಾಲೇಜ್ಗೆ ಹೋಗಾಕ ವ್ಯವಸ್ಥೆ ಆಗ್ಲಿ ಅನ್ನೋ ನಿಟ್ಟಿನೊಳಗ ನಾವು ಬಂದಿದೀವಿ.
ಓಕೆ
ಅವರ ಗಾಡಿಯ ಪರಿಸ್ಥಿತಿ ಏನಿದೆ ಎಂಬುದನ್ನ ಪರಿಶೀಲಿಸಿದ ನಂತರ ಎಷ್ಟೆಲ್ಲ ಸಮಸ್ಯೆ ಇದೆ ಎಂಬುದು ಅರ್ಥವಾಗಿತ್ತು. ಹೀಗಾಗಿ ಗಾಡಿಯನ್ನ ಶೋರೂಮ್ಗೆ ಬಿಟ್ಟು ಸಂಪೂರ್ಣ ಸರ್ವಿಸ್ ಮಾಡಿಸಲು ನಮ್ಮ ತಂಡ ಮುಂದೆ ಇತ್ತು. ಇವರ ಹಳೆಯದಾದ ಈ ಗಾಡಿಯಲ್ಲಿ ಏನೆಲ್ಲ ಸಮಸ್ಯೆ ಇದೆ ಎಂಬುದನ್ನ ಶೋರೂಮ್ ಸಿಬ್ಬಂದಿ ಪಟ್ಟಿ ಮಾಡಿ ವಿವರಿಸಿದರು.
ಸರ್, ಗಾಡಿ ಕಂಡೀಷನ್ ಹೆಂಗೈತ್ರಿ ಈಗ?
ಇದು ಭಾಳ ಕ್ರಿಟಿಕಲ್ ಇದೆ ರೀ ಮೇಡಮ್.
ಹಾ
ಟೈರ್ ಮತ್ತೆ ಹೆಡ್ಲೈಟ್ ಅಸೆಂಬ್ಲಿ, ಕೇಬಲ್ಸ್, ಈ ಸೆಟ್ ಇವೆಲ್ಲ ಹಾಕ್ಬೇಕು.
ಹ್ಮ್ ಹ್ಮ್ ಓಕೆ, ಅಂದ್ರೆ ಬಹಳ ಹದಗೆಟ್ಟೈತೆ ಅಂತ ಹೇಳ್ತೀರಿ ಈಗ?
ಹೌದು ಮ್ಯಾಮ್. ನೋಡಿ, ಇಲ್ಲಿ ಹಿಂದ್ಗಡೆ ಏನು ಮಡ್ಗಡೆ ಟೈರ್ ಎಲ್ಲ ಹೋಗಿದೆ, ಇದು ಬರ್ನ್ ಆಗಿದೆ, ಆಮೇಲೆ ಇದು ಕಟ್ ಆಗಿದೆ, ನಿಮ್ದು ಚೌಕ್ ಕೇಬಲ್ ಹೋಗಿದೆ, ಎಲ್ಲ ಬ್ರೇಕ್ ಕೇಬಲ್ ಹೋಗಿದಾವೆ, ಸುಮ್ಮನೆ ಮಡ್ಗಡೆ ಇದಾಗಿದೆ.
ಹಾ ಹಾ ಹ್ಮ್ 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 ಹಾ ಹಾ
ಇದೆಲ್ಲ ನಾವು ರೆಡಿ ಮಾಡಿ ಕೊಡ್ತೀವಿ. ನಾವು ಆಸ್ ಪರ್ ಸ್ಪೋರ್ಟ್ಸ್ ಅವ್ರ ಗತೆ ನಾವು ರೆಡಿ ಮಾಡಿ ನಿಮ್ಗೆ ಕೊಡ್ತೀವಿ.
ಆಗಲಿ, ಈ ರಿಪೇರಿಗೆ ತಗಲುವ ವೆಚ್ಚ ನಾವು ನೀಡ್ತೇವೆ, ಆದಷ್ಟು ಬೇಗ ಸರಿ ಮಾಡಿಸಿಕೊಡಿ ಅಂತ ಟೀಮ್ ಸಿಬ್ಬಂದಿಗೆ ತಿಳಿಸಿತ್ತು. ಸಿಬ್ಬಂದಿ ಕೂಡ ಕೆಲಸ ಶುರು ಮಾಡಿದ್ರು.
ಶಿವಾನಂದ್ ಅವರೇ, ನಿಮ್ಮ ಗಾಡಿ ರಿಪೇರಿ ಆಗ್ಬೇಕನ್ನೋ ನಿಟ್ಟಿನಲ್ಲಿ Santosh Lad sir, Santosh Lad foundation ವತಿಯಿಂದ ಗಾಡಿ ರಿಪೇರಿಗೆ ಈ ಅಮೌಂಟ್ ಅನ್ನ ಕೊಡ್ತಾ ಇದ್ದಾರೆ, ನಿಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾಂ okay okay
so next ಏನಿದ್ರು ಕೂಡ ನೀವು Santosh Lad ಫೌಂಡೇಶನ್ಗೆ ಅಪ್ರೋಚ್ ಮಾಡ್ಬೋದು, ನಾವು ನಿಮ್ ಜೊತೆ ಸಪೋರ್ಟ್.
okay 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 ಅವರು ಹೆಲ್ಪಿಂಗ್ ನೇಚರ್ ಮಾತ್ರ ಹೆವಿ ಇದೆ ಮೇಡಮ್, ಮಾಡ್ತಾರೆ.
ಹಾ, ಓಕೆ, ಈಗ ಗಾಡಿ ಇದು ಮಾಡ್ಕೊಟ್ಮೇಲೆ ನಿಮ್ಗೆ ಈಸಿ ಆಕೈತಿ ಹೋಗಾಕ?
ಹಾಂ, ಈಸಿ ಈಸಿ ಆಗುತ್ತೆ ಮೇಡಮ್. ಗಾಡಿ ರಿಪೇರಿಂಗ್ ಮಾಡಿಸ್ಕೊಟ್ರಿ ಸರ್. ತುಂಬ ತುಂಬ the Santosh Lad ಫೌಂಡೇಶನ್ಗೆ ಮತ್ತು Santosh Lad ಸಾಹೇಬರಿಗೆ, ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳು ಸರ್.
ಕುಂಟುತ್ತಾ ಸಾಗುತ್ತಿದ್ದ ಇವರ ಬದುಕಿನ ಬಂಡಿ ಮತ್ತೆ ಸರಾಗವಾಗಿ ಮುಂದೆ ಸಾಗಲು Santosh Lad ಫೌಂಡೇಶನ್ ಮತ್ತೊಬ್ಬ ಬಡವನ ಬದುಕಿನಲ್ಲಿ ಬೆಳಕು ಮೂಡಿಸಿ ಅಲ್ಲಿಂದ ಮುಂದೆ ಸಾಗಿತ್ತು.